After Bigg Boss ನಂತರ ಧರ್ಮ ಕೀರ್ತಿರಾಜ್ ಅವರ ಮೊದಲ ಸಿನಿಮಾವಾಗಿದೆ ತಲ್ವಾರ್. ಹೌದು, ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದು ಮಮ್ತಾಜ್ ಮುರಳಿ ಅವರು. ಹೌದು, ಧರ್ಮ ಕೀರ್ತಿರಾಜ್ ಮತ್ತು ಮಮ್ತಾಜ್ ಮುರಳಿ ಅವರ ಎರಡನೇ ಸಿನಿಮಾ ಆಗಿದೆ ಇದು. ಹೌದು, ಈ ಸಿನಿಮಾದ ಸ್ಟೋರಿ ಲೈನ್ ತುಂಬಾ ಇದೆ ಅಂತಲೇ ಹೇಳಬೇಕು, ಒಂದು ಲೈನಲ್ಲಿ ಹೇಳೋಕ್ಕಾಗಲ್ಲ. ಹೌದು, ಇದರ ಸ್ಕ್ರೀನ್ ಪ್ಲೇ ಅಷ್ಟೊಂದು ಆ್ಯಾವ್ರೇಜ್ ಆಗಿದ್ದು, ಬಟ್ ಸ್ಟೋರಿ ಹೇಳಿರೋ ರೀತಿ ತುಂಬಾ ಸಖತ್ತಾಗಿತ್ತು ಅಂತ ಹೇಳಬೇಕು. ಇನ್ನು ಜೆ ಕೆ ಅವರ ಕ್ಯಾರೆಕ್ಟರ್, ಹೌದು, ಜೆ ಕೆ ಅವರು ಇದರಲ್ಲಿ ಕಲ್ಕಿ ಎಂಬ ಹೆಸರಿನಲ್ಲಿ ಮಾಡಿದ್ದಾರೆ, ಬಟ್ ಅಷ್ಟೊಂದು ಇಂಪ್ಯಾಕ್ಟ್ ಆಗಿಲ್ಲ. ಇನ್ನು ಶರತ್ ಲೋಹಿತ್ ಅಶ್ವ ಅವರು ಕೂಡ ಅವರ ಆ್ಯಸ್ ಯೂಶ್ವಲ್ ಪರ್ಫಾರ್ಮೆನ್ಸನ್ನು ಮಾಡಿದ್ದಾರೆ ಅಂತಲೇ ಹೇಳಬೇಕು. ಈ ಸಿನಿಮಾದಲ್ಲಿ ನನಗೆ ಮೇನಾಗಿ ಇಷ್ಟ ಆಗಿದ್ದು ಜೂನಿಯರ್ ದರ್ಶನ್ ಎಂದೇ ಹೆಸರುವಾಸಿಯಾದ ಅವಿನಾಶ್ ಅವರ ಪಾತ್ರ. ಹೌದು, ಅವರ ಡೈಲಾಗ್ ಡೆಲಿವರಿ ಹಾಗೂ ಅವರ ಪರ್ಫಾರ್ಮೆನ್ಸ್ಗೆ ತುಂಬಾ ಫ್ಯಾನ್ಸ್ ಆಗಿದ್ದರು ಅಂತಲೇ ಹೇಳಬೇಕು. ಧರ್ಮ ಕೀರ್ತಿ ರಾಜ್ ಅವ್ರಿಗೇ ಸರಿಯಾಗಿ ಟಕ್ಕರ್ ಕೊಡೋ ಥರ ಪರ್ಫಾರ್ಮೆನ್ಸ್ ಬಂದಿತ್ತು ಅಂತಲೇ ಹೇಳಬೇಕು ಜೂನಿಯರ್ ದರ್ಶನ್ ಆದಂಥ ಅವಿನಾಶ್ ಅವರ ಪರ್ಫಾರ್ಮೆನ್ಸ್. ಹೌದು, ಈ ಸಿನಿಮಾದಲ್ಲಿ ಒಂಥರ ಸ್ಟೋರಿ ಲೈನೇ ಸಖತ್ತಾಗಿದೆ ಅಂತಲೇ ಹೇಳಬೇಕು. ತುಂಬಾ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿಗಳು ಇದ್ದಾವೆ, ಅದನ್ನು ಹೇಳಿರೋ ರೀತಿ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳಬೇಕು. ಧರ್ಮ ಕೀರ್ತಿರಾಜ್ ಅವರು ಆ್ಯಕ್ಷನ್ಸ್ ಎಪಿಸೋಡ್ನಲ್ಲಿ ಅಂದರೆ ಸೀನ್ಸ್ಗಳಲ್ಲಿ ಸಖತ್ತಾಗಿ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಲವ್ ಸ್ಟೋರಿ ಅಷ್ಟೇನು ಇಂಪ್ಯಾಕ್ಟ್ ಮಾಡಿಲ್ಲ, ಬಟ್ ಆದರೂ ಒಂದು ಒಳ್ಳೆ ಸ್ಟೋರಿನೇ ಬರೆದಿದ್ದಾರೆ ಅಂತಲೇ ಹೇಳಬೇಕು ಇವರಿಬ್ಬರ ಕಾಂಬೋದಲ್ಲಿ. ಓವರಾಲ್ ಆಗಿ ಹೇಳೋದಾದರೆ ಹೊಸ ಸ್ಟೋರಿ ಇಲ್ಲದೇ ಇದ್ದರೂ ಕೂಡ ಕತೆ ಹೇಳಿರೋ ರೀತಿ ಸಖತ್ತಾಗೇ ಇತ್ತು ಅಂತ ಹೇಳಬೇಕು. ಆಫ್ಟರ್ ಬಿಗ್ ಬಾಸ್ ನಂತರ ಧರ್ಮ ಕೀರ್ತಿರಾಜ್ ಅವ್ರನ್ನ ನೋಡಬೇಕು ಅಂದರೆ ಈ ಸಿನಿಮಾ ಖಂಡಿತ ನೋಡಿ ಅಂತ ಹೇಳ್ತೀನಿ. ಹೌದು, ಈ ಸಿನಿಮಾದಿಂದ ಧರ್ಮ ಕೀರ್ತಿರಾಜ್ ಅವರು ಮುಂದಿನ ಒಳ್ಳೆಯ ಸಿನಿಮಾಗಳು ಬರಲಿ ಎಂದು ಕೇಳಿಕೊಳ್ಳುತ್ತೇನೆ. ಹೌದು, ಹೊಸ ಸ್ಟೋರಿ ಲೈನ್ನೊಂದಿಗೆ ಸ್ಕ್ರಿಪ್ಟ್ಗಳೊಂದಿಗೆ ಧರ್ಮ ಕೀರ್ತಿರಾಜ್ ಅವರು ಒಳ್ಳೆ ಸಿನಿಮಾ ಮಾಡಲಿ ಅಂತ ಹೇಳ್ತೀನಿ. ಸಿಗೋಣ, ಬಾಯ್ ಬಾಯ್.